ರವಿ ರವಿ ಯಾರಿಗೆ ಕೊಡೋದಲ್ಲ ರವಿ ಒಬ್ರ.
ಒಂದು ನಿಮ್ಗೆ ಇಲ್ಲ, ಒಂದು ಸಲಹೆ ನಿಮ್ಗೆ ಏನಂದ್ರೆ, ಚೆಲುವರಾಯಸ್ವಾಮಿಯವರ ಪಿ ಎಸ್ ಪ್ರಭಾಕರ್ ಕೃಷಿ ಸಚಿವರು ಮುಂಚೆ ನನಗೆ ಪಿ ಎಸ್ ಆಗಿದ್ರು. ಅವ್ರದ್ದು ಹಂಗರವಳ್ಳಿ ಅಂತ ಒಂದು ಕುಗ್ರಾಮ, ಮಲೆನಾಡಿನ ಒಂದು ಕುಗ್ರಾಮ, ಶಾಲೆ ಮುಚ್ಚೋಗ ಸ್ಟೇಜಿಗೆ ಬಂದಿತ್ತು. ಊರಿನ ಪ್ರ ಪ್ರಮುಖರೆಲ್ಲ ಸೇರಿಕೊಂಡು ಈಗ ಆ ಶಾಲೆಗೆ ಒಂದು ಕಾಯಕಲ್ಪ ಕೊಟ್ಟಿದ್ದಾರೆ. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಎಲ್ಲದರಲ್ಲೂ ಮಾದರಿ. ನಿಮ್ ಯಾರು ಅಧಿಕಾರಿಗಳನ್ನು ಕಳಿಸಿ ಆ ಶಾಲೆನ ಒಂದು ಅಧ್ಯಯನ ಮಾಡಿಸಿ. ಒಂದು ಒಂದದೊಂದು ಇನ್ನೊಂದು, ನೀವು ಅನುದಾನ ಕೊಟ್ಟಿದ್ದೀರಿ, ಎಕ್ಸಿಕ್ಯೂಟ್ ಆಗಿಲ್ಲ. ಅನುದಾನ ಬಳಕೆ ಆಗದೆ ಹಂಗೆ ಉಳಿದಿದೆ, ಶಿಥಿಲವಾದ ಕೊಠಡಿ.
ರವಿ ರವಿ ಯಾರಿಗೆ ಕೊಡೋದಲ್ಲ ರವಿ ಒಬ್ರ.
ಒಂದು ನಿಮ್ಗೆ ಇಲ್ಲ, ಒಂದು ಸಲಹೆ ನಿಮ್ಗೆ ಏನಂದ್ರೆ, ಚೆಲುವರಾಯಸ್ವಾಮಿಯವರ ಪಿ ಎಸ್ ಪ್ರಭಾಕರ್ ಕೃಷಿ ಸಚಿವರು ಮುಂಚೆ ನನಗೆ ಪಿ ಎಸ್ ಆಗಿದ್ರು. ಅವ್ರದ್ದು ಹಂಗರವಳ್ಳಿ ಅಂತ ಒಂದು ಕುಗ್ರಾಮ, ಮಲೆನಾಡಿನ ಒಂದು ಕುಗ್ರಾಮ, ಶಾಲೆ ಮುಚ್ಚೋಗ ಸ್ಟೇಜಿಗೆ ಬಂದಿತ್ತು. ಊರಿನ ಪ್ರ ಪ್ರಮುಖರೆಲ್ಲ ಸೇರಿಕೊಂಡು ಈಗ ಆ ಶಾಲೆಗೆ ಒಂದು ಕಾಯಕಲ್ಪ ಕೊಟ್ಟಿದ್ದಾರೆ. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಎಲ್ಲದರಲ್ಲೂ ಮಾದರಿ. ನಿಮ್ ಯಾರು ಅಧಿಕಾರಿಗಳನ್ನು ಕಳಿಸಿ ಆ ಶಾಲೆನ ಒಂದು ಅಧ್ಯಯನ ಮಾಡಿಸಿ. ಒಂದು ಒಂದದೊಂದು ಇನ್ನೊಂದು, ನೀವು ಅನುದಾನ ಕೊಟ್ಟಿದ್ದೀರಿ, ಎಕ್ಸಿಕ್ಯೂಟ್ ಆಗಿಲ್ಲ. ಅನುದಾನ ಬಳಕೆ ಆಗದೆ ಹಂಗೆ ಉಳಿದಿದೆ, ಶಿಥಿಲವಾದ ಕೊಠಡಿ.
ರವಿ ರವಿ ಯಾರಿಗೆ ಕೊಡೋದಲ್ಲ ರವಿ ಒಬ್ರ.
ಒಂದು ನಿಮ್ಗೆ ಇಲ್ಲ, ಒಂದು ಸಲಹೆ ನಿಮ್ಗೆ ಏನಂದ್ರೆ, ಚೆಲುವರಾಯಸ್ವಾಮಿಯವರ ಪಿ ಎಸ್ ಪ್ರಭಾಕರ್ ಕೃಷಿ ಸಚಿವರು ಮುಂಚೆ ನನಗೆ ಪಿ ಎಸ್ ಆಗಿದ್ರು. ಅವ್ರದ್ದು ಹಂಗರವಳ್ಳಿ ಅಂತ ಒಂದು ಕುಗ್ರಾಮ, ಮಲೆನಾಡಿನ ಒಂದು ಕುಗ್ರಾಮ, ಶಾಲೆ ಮುಚ್ಚೋಗ ಸ್ಟೇಜಿಗೆ ಬಂದಿತ್ತು. ಊರಿನ ಪ್ರ ಪ್ರಮುಖರೆಲ್ಲ ಸೇರಿಕೊಂಡು ಈಗ ಆ ಶಾಲೆಗೆ ಒಂದು ಕಾಯಕಲ್ಪ ಕೊಟ್ಟಿದ್ದಾರೆ. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಎಲ್ಲದರಲ್ಲೂ ಮಾದರಿ. ನಿಮ್ ಯಾರು ಅಧಿಕಾರಿಗಳನ್ನು ಕಳಿಸಿ ಆ ಶಾಲೆನ ಒಂದು ಅಧ್ಯಯನ ಮಾಡಿಸಿ. ಒಂದು ಒಂದದೊಂದು ಇನ್ನೊಂದು, ನೀವು ಅನುದಾನ ಕೊಟ್ಟಿದ್ದೀರಿ, ಎಕ್ಸಿಕ್ಯೂಟ್ ಆಗಿಲ್ಲ. ಅನುದಾನ ಬಳಕೆ ಆಗದೆ ಹಂಗೆ ಉಳಿದಿದೆ, ಶಿಥಿಲವಾದ ಕೊಠಡಿ.